ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇಂದಿನ ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ತುಂಬ ಪ್ರಭಾವಶಾಲಿಯಾಗಿ ಅತಿ ಕಡಿಮೆ ಖರ್ಚಿನಲ್ಲಿ ಯಾವುದೇ ಖರ್ಚಿಲ್ಲದೆ ಈ ಒಂದು ವಶೀಕರಣ ವಿದ್ಯೆಯನ್ನು ಹೇಗೆ ಮಾಡೋದು, ಯಾವ ರೀತಿಯಲ್ಲಿ ನಾವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನು ನಮ್ಮ ವಶದಲ್ಲಿ ವಶೀಕರಣ ಹೇಗೆ ಮಾಡೋದು ಅಂತ ನಾನು ನಿಮಗೆ ಸರಳ ವಿಧಾನದಲ್ಲಿ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಹಾಗಾದರೆ ಬನ್ನಿ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋವನ್ನು ಮೊದಲು ನೀವೇ ನೋಡ್ಬೋದು. ಹಾಗೂ ನಿಮ್ಮ ಜೀವನದಲ್ಲಿ ಎಂತಹದ್ದೇ ಕಷ್ಟವಾದಂತಹ ಸಮಸ್ಯೆ ಇದ್ರೂ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ ಮುಕ್ತವಾಗಿ ಮಾತಾಡಿ ವೀಕ್ಷಕರೇ. ಶೀಘ್ರದಲ್ಲೇ ಶಾಶ್ವತವಾದಂತಹ ಒಂದು ಪರಿಹಾರವನ್ನು ನಿಮಗೆ ಮಾಡಿಕೊಡ್ತೇವೆ. ಶೀಘ್ರದಲ್ಲೇ ಒಂದು ಪರಿಹಾರವನ್ನು ನಿಮಗೆ ನಾವು ಮಾಡಿಕೊಡ್ತೇವೆ ವೀಕ್ಷಕರೇ. ಹಾಗಾದರೆ ಬನ್ನಿ ಈ ಒಂದು ವಶೀಕರಣ ಮಾಡೋದಕ್ಕೆ ಯಾವ ಯಾವ ವಸ್ತುಗಳ ಉಪಯೋಗ ಇದೆ ಅಂತ ನೋಡೋದಾದರೆ, ಒಂದು ಪೆನ್ ಹಾಗೂ ಬಿಳಿಯ ಹಾಳೆ. ಈ ಒಂದು ಬಿಳಿಯ ಹಾಳೆಯ ಉಪಯೋಗದಿಂದ ನಾವು ಒಂದು ವಶೀಕರಣ ಮಾಡಬಹುದು. ಹಾಗೆ 2 ಬೆಳ್ಳುಳ್ಳಿ ಕಾಳು, ಒಂದು ಮೆಣಸು, ಕೇವಲ ಈ 4 ವಸ್ತುಗಳು ವೀಕ್ಷಕರೇ. ಅತಿ ಕಡಿಮೆ ವೆಚ್ಚದಲ್ಲಿ ಈ ಒಂದು ಅತ್ಯಂತ ಶಕ್ತಿಶಾಲಿ ವಶೀಕರಣ, ಈ 4 ವಸ್ತುಗಳ ಉಪಯೋಗ ಈ ಒಂದು ವಶೀಕರಣದಲ್ಲಿ ಇರ್ತದೆ. ಹಾಗಾದರೆ ಮೊದಲು ಈ ಒಂದು ಬಿಳಿಯ ಹಾಳೆಯ ಮೇಲೆ ಈ ರೀತಿಯಾಗಿ ಒಂದು ಚೌಕಾಕಾರವನ್ನು ಬರ್ಕೋಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಒಂದು ಚೌಕಾಕಾರವನ್ನು ನೀವು ಬರಿಬೇಕಾಗ್ತದೆ. ಚೌಕಾಕಾರವನ್ನು ಬರೆದ ನಂತರ ಈ ರೀತಿಯಾಗಿ 4 ಸಾಲುಗಳನ್ನು ಬರ್ಕೋಬೇಕಾಗ್ತದೆ. ಹಾಗೆ 16 ಪುಟ್ಟ ಪುಟ್ಟ ಚೌಕಗಳನ್ನು ಇಲ್ಲಿ ಮಾಡ್ಕೋಬೇಕು. ಇಲ್ಲಿ ನೋಡಿ ಯಾವ ರೀತಿಯಾಗಿ ನಾನು 16 ಚೌಕಗಳನ್ನು ಮಾಡಿದ್ದೇನೆ ಅಂತ. ಹಾಗೂ ಪ್ರತಿ ಮೂಲೆಯಲ್ಲೂ ತ್ರಿಶೂಲಾಕಾರವನ್ನು ಬರಿಬೇಕಾಗ್ತದೆ ವೀಕ್ಷಕರೇ. ಇದರಿಂದ ಈ ಯಂತ್ರ ಅತ್ಯಂತ ಶಕ್ತಿಶಾಲಿಯಾಗಿ ಕೆಲಸ ಮಾಡ್ತದೆ. ಹಾಗೂ ಈ ಯಂತ್ರದ ಮೇಲೆ ಓಂ ಹ್ರೀಂ ಶ್ರೀಂ ಕ್ರೀಂ ಅಂತ ಬರ್ಕೋಬೇಕಾಗ್ತದೆ. ಮೇಲೆ ಓಂ, ಬಲಭಾಗದಲ್ಲಿ ಇಲ್ಲಿ ನೋಡ್ಬೋದು ಯಾವ ರೀತಿ ಬಲಭಾಗದಲ್ಲಿ ಶ್ರೀಂ, ಎಡಭಾಗ ಇಲ್ಲಿ ನೋಡ್ಬೋದು ಯಾವ ರೀತಿ ಮೇಲೆ ಓಂ, ಎಡಭಾಗದಲ್ಲಿ ಹ್ರೀಂ, ಬಲಭಾಗದಲ್ಲಿ ಶ್ರೀಂ, ಕೆಳಗೆ ಕ್ರೀಂ. ಈ ರೀತಿ ಬರೆದುಕೊಂಡು ಕೆಲವು ಅಂಕೆಗಳನ್ನು ಇದರಲ್ಲಿ ಬರೀಬೇಕಾಗ್ತದೆ ವೀಕ್ಷಕರೇ. ಮೊದಲನೇದಾಗಿ ಮೊದಲನೇ ಚೌಕದಲ್ಲಿ 1, 9, 48, 16. ಇದರ ಎರಡನೇ ಸಾಲಿನಲ್ಲಿ 4, 27, 98, 32. ಮೂರನೇ ಸಾಲಿನಲ್ಲಿ 8, 63, 101, 1. ನಾಲ್ಕನೇ ಸಾಲಿನಲ್ಲಿ 16, 92, 8 ಹಾಗೂ 3. ಈ ರೀತಿಯಾಗಿ ಬರ್ಕೋಬೇಕಾಗ್ತದೆ ವೀಕ್ಷಕರೇ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಅಂತ ಬರ್ಕೋಬೇಕು ಅಂತ. ಮೊದಲನೇ ಸಾಲಿನಲ್ಲಿ 1, 9, 48, 16. ಎರಡನೇ ಸಾಲಿನಲ್ಲಿ 4, 27, 98, 32. ಮೂರನೇ ಸಾಲಿನಲ್ಲಿ 8, 63, 101, 1. ನಾಲ್ಕನೇ ಸಾಲಿನಲ್ಲಿ 16, 92, 8, 3. ಈ ರೀತಿಯಾಗಿ ಬರ್ಕೋಬೇಕಾಗ್ತದೆ ವೀಕ್ಷಕರೇ. ನಾನಿಲ್ಲಿ ನಿಮಗೆ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿಯಾಗಿ ಇಲ್ಲಿ ಬರೆಯಲಾಗಿದೆ ಅಂತ. ಇದರ ಒಂದು ಸ್ಕ್ರೀನ್ಶಾಟ್ ತೆಗೆಯೋದ್ರಿಂದ ನಿಮಗೆ ಆನಂತರದಲ್ಲಿ ಇದನ್ನು ಮಾಡೋದಕ್ಕೆ ತುಂಬ ಸಹಾಯವಾಗ್ತದೆ ವೀಕ್ಷಕರೇ. ಆನಂತರ ಈ ಒಂದು ಮೆಣಸನ್ನ ಇದರ ಮೇಲೆ ಈ ರೀತಿ ಇಟ್ಕೋಬೇಕಾಗ್ತದೆ ವೀಕ್ಷಕರೇ. ನೋಡಿ, ಈ ರೀತಿಯಾಗಿ ಇಟ್ಕೋಬೇಕಾಗ್ತದೆ. ಮಧ್ಯದಲ್ಲಿ ಇಟ್ಟುಕೊಂಡು ಒಂದು ಬೆಳ್ಳುಳ್ಳಿ ಕೆಳಗೆ, ಇನ್ನೊಂದು ಬೆಳ್ಳುಳ್ಳಿಯನ್ನು ಮೇಲ್ಗಡೆ ಇಟ್ಕೋಬೇಕಾಗ್ತದೆ ವೀಕ್ಷಕರೇ. ಈ ರೀತಿ ಇಟ್ಟುಕೊಂಡು ಈ ಒಂದು ಮಂತ್ರವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಪಠಿಸಬೇಕಾಗ್ತದೆ ವೀಕ್ಷಕರೇ. ಹಾಗೂ ನೀವು ಯಾವ ಸ್ತ್ರೀಯನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅಥವಾ ಯಾವ ಪುರುಷನನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರನ್ನು ನಿಮ್ಮ ಮನಸ್ಸಿನಲ್ಲಿ ನೆನೆಸ್ಕೋಬೇಕಾಗ್ತದೆ. ಅವರನ್ನು ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಂಡು ಚಾಮುಂಡಾಯೇ ವಶಂ, ಆ ಸ್ತ್ರೀಯ ಹೆಸರು ಕಾಯಂ ಮಮ ವಶಾಯ. ಚಾಮುಂಡಾಯೇ ವಶಂ, ಆ ಸ್ತ್ರೀಯ ಹೆಸರು ಕಾಯಂ ಮಮ ವಶಾಯ. ಚಾಮುಂಡಾಯೇ ವಶಂ, ಆ ಸ್ತ್ರೀಯ ಹೆಸರು ಅಥವಾ ಪುರುಷನ ಹೆಸರು ಕಾಯಂ ಮಮ ವಶಾಯ ಅಂತ 108 ಬಾರಿ ಪಠಿಸ್ಕೋಬೇಕಾಗ್ತದೆ ವೀಕ್ಷಕರೇ. ಈ ರೀತಿ 108 ಬಾರಿ ಪಠಿಸಿ ಹಾಗೂ ಈ ಒಂದು ಬೆಳ್ಳುಳ್ಳಿ ಹಾಗೂ ಮೆಣಸನ್ನು ನೀವು ಭಕ್ತಿಯಿಂದ ಶ್ರದ್ಧೆಯಿಂದ ಈ ರೀತಿಯಾಗಿ ಪಠಿಸಿಕೊಂಡು ಈ ಒಂದು ಮೆಣಸನ್ನು ಹಾಗೂ ಬೆಳ್ಳುಳ್ಳಿಯನ್ನು ಮೂರು ರಸ್ತೆ ಸೇರುವಂತಹ ಜಾಗದಲ್ಲಿ ಇಟ್ಟು ಬರಬೇಕಾಗ್ತದೆ. ಈ ಒಂದು ಮೂರು ವಸ್ತುಗಳನ್ನು ಮೂರು ದಾರಿ ಸೇರುವಂತಹ ಜಾಗದಲ್ಲಿ ಇಟ್ಟು ಬರಬೇಕಾಗ್ತದೆ ವೀಕ್ಷಕರೇ. ನನ್ನ ಬಳಿ ಹಲವಾರು ಜನ ಕರೆ ಮಾಡಿ ಕೇಳ್ತಾ ಇರ್ತಾರೆ, ಗುರುಗಳೇ ಈ ಒಂದು ವಶೀಕರಣ ನಾವೇನು ಮಾಡಿದ್ದೀವಿ ಅದು ಯಾಕೆ ಸಾಧ್ಯ ಆಗ್ತಾ ಇಲ್ಲ, ನೀವು ಯಾವ ರೀತಿ ತೋರಿಸಿಕೊಟ್ಟಿದ್ದೀರೋ ಅದೇ ರೀತಿ ನಾನು ಮಾಡಿದ್ದೇನೆ, ಆದರೂ ಕೂಡ ಯಾಕೆ ಆ ಸ್ತ್ರೀ ಅಥವಾ ಪುರುಷ ನನ್ನ ವಶೀಕರಣ ಆದಲ್ಲಿ ಬರ್ತಾ ಇಲ್ಲ, ಯಾಕೆ ನನ್ನ ವಶದಲ್ಲಿ ಬರ್ತಾ ಇಲ್ಲ ಅಂತ. ಮೊದಲನೇದಾಗಿ ಈ ಒಂದು ವಶೀಕರಣವನ್ನು ಅಮಾವಾಸ್ಯೆ ದಿನ ಮಾಡಿದರೆ ಅತ್ಯಂತ ಹೆಚ್ಚು ಪ್ರಭಾವಶಾಲಿಯಾಗಿರ್ತದೆ ವೀಕ್ಷಕರೇ. ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಶುಕ್ರವಾರದ ದಿನಗಳು, ಈ ಮೂರೂ ದಿನಗಳಲ್ಲಿ ಅಮಾವಾಸ್ಯೆ ಶುಕ್ರವಾರದ ದಿನ ಬಂದು ನೀವು ಈ ಪ್ರಯೋಗವನ್ನು ಮಾಡಿದರೆ ಶತಸಿದ್ಧವಾಗಿ ಆ ಸ್ತ್ರೀ ಅಥವಾ ಪುರುಷ ನಿಮ್ಮ ದಾಸಿಯಾಗಿ, ನಿಮ್ಮ ದಾಸನಾಗಿರ್ತಾರೆ. ನೀವು ಹೇಳಿದ ರೀತಿಯಲ್ಲಿ ಕೇಳ್ತಾರೆ ವೀಕ್ಷಕರೇ. ಈ ಒಂದು ಮೂರು ವಸ್ತುಗಳನ್ನು ಮೂರು ಮೂರು ರಸ್ತೆ ಸೇರುವಂಥ ಜಾಗದಲ್ಲಿ ಬಿಡಿ. ಹಾಗೂ ಈ ಒಂದು ಯಂತ್ರವನ್ನು ಏನು ಬರೆದಿದ್ದೀರಲ್ಲ, ಇದು ನೀವು ಮಲಗುವ ತಲೆದಿಂಬಿನ ಕೆಳಗೆ ಇಟ್ಕೋಬೇಕಾಗ್ತದೆ ವೀಕ್ಷಕರೇ. ಈ ರೀತಿ ಇಟ್ಟುಕೊಂಡು ಈ ಒಂದು ಮಂತ್ರ ಓಂ ಚಾಮುಂಡಾಯೇ ವಶಂ, ಸ್ತ್ರೀಯ ಹೆಸರು, ಕಾಯಂ ಮಮ ವಶಾಯ, ಈ ಒಂದು ಮಂತ್ರ ಯಾವ ರೀತಿ ಪಠಿಸಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ನೋಡಿ. ಯಾವ ಸ್ತ್ರೀಯನ್ನು ನೀವು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಆ ಸ್ತ್ರೀಯ ಹೆಸರು ಚಾಮುಂಡಾಯೇ ವಶಂ ಸೌಮ್ಯ ಕಾಯಂ ಮಮ ವಶಾಯ, ಈ ರೀತಿಯಾಗಿ ಪಠಿಸ್ಕೋಬೇಕು. ಈ ರೀತಿ ಪಠಿಸ್ಕೊಂಡು 108 ಬಾರಿ ಪಠಿಸೋದ್ರಿಂದ ಆ ಸ್ತ್ರೀ ಕಾಯಮ್ಮಾಗಿ ನಿಮ್ಮ ವಶದಲ್ಲಿರ್ತಾಳೆ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳಿದ್ರೂ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಮುಕ್ತವಾಗಿ ಕರೆ ಮಾಡಿ ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇದೆ, ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡೋ ವಿಡಿಯೋ ಮೊದಲು ನೀವೇ ನೋಡ್ಬೋದು. ನಮಸ್ಕಾರ.